ವಿವಸ್ವತೆ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವಿವಸ್ವಃ ಪ್ರಚೋದಯಾತ್. ಅಸ್ಮಿನ್ ಕಲಶೇ ಓಂ ಭೋಃ
ವಿವಸ್ವಾವಹಯಾಮಿ ವಿವಸ್ವಾವಹಯಾಮಿ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ವಿಷ್ಣುಮಾವಾಹಯಾಮಿ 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 ವಿಷ್ಣು.
ಕಾಣದೇ ಇಲ್ಲ
ಸರ್, ತಲೆ
ಯಜಮಾನ್ರೆ.
ಸರ್, ಹಾಗೆ ನೋಡಿ, ಕ್ಯಾಮ್ರಾ ನೋಡಿ.
ಆಯುಷ್ಯೇಂದ್ರಿಯೇ.
ಪ್ರತಿಷ್ಠತೆ. ಒಂದು ತಟ್ಟೆ ಪ್ರಸಾದ, ಬಾಳೆಹಣ್ಣು, ತೆಂಗಿನಕಾಯಿ ಹೋಳು ಒಂದೇ.
ವೀರೇಶ್ವರನ ಕೃಪೆ ನಿಮ್ಮೆಲ್ರಿಗೂ ನಮಗೆ ಸೇರಿ ಎಲ್ರಿಗೂ ಒಳ್ಳೇದಾಗಲಿ.
ಬ್ರೋ, ಕೈ ಇದೆ ಬ್ರೋ. ಅಣ್ಣ, ಫೋನ್ ಇದೆ, ಫೋನ್ ಇದೆ.
ಆಯ್ತು,
ಒಂಚೂರು ಸೌಂಡ್ ಜಾಸ್ತಿ.
ನಾಳೆ ನನಗೆ ಬರ್ಲಿಕ್ಕಾಗದೇ ಇರೋದ್ರಿಂದ ಇವತ್ತು ಬಂದಿದ್ದೀನಿ.
ಸರಿ ಬನ್ನಿ, ಸರಿ ಬನ್ನಿ. ಸ್ವಲ್ಪ ಹಿಂದೆ.
ನಿಮ್ಮೆಲ್ರಿಗೂ ಹಬ್ಬದ ಶುಭಾಶಯ. ಈ ಮುಖ್ಯ ರಸ್ತೆಯಿಂದ ನಿಮ್ಮ ದೇವಸ್ಥಾನಕ್ಕೆ ರಸ್ತೆನ ನಮ್ಮ ಇಲ್ಲೇ ಇದ್ದಾರೆ ಕಾಂಟ್ರಾಕ್ಟ್ರುವೆ, ಅವ್ರಿಗೆ ಮಾಡ್ಲಿಕ್ಕೆ ಹೇಳಿದ್ದೀನಿ. ನಿಮಗೆ ಮುಂದೆ ಒಂದು ಸೀಟ್ ಹಾಕ್ಕೊಡೋ ಥರ ಮಾಡೋಣ. ಸಮುದಾಯ ಭವನ ಮಾಡ್ಲಿಕ್ಕೆ ಹೋದ್ರೆ ಅವೆಲ್ಲ ಸರೋಗಲ್ಲ. ಈಗ ಒಂದಷ್ಟು ಪಿಲ್ಲರ್ ಹಾಕ್ಬಿಟ್ಟು ಒಂದು ಸೀಟ್ ಹಾಕಿ ನೆರಳಲ್ಲಿ ನೀವೇನಾದರೂ ಕಾರ್ಯ ಮಾಡೋವಂಥದ್ದನ್ನು ಮಾಡೋ ಥರ ಮಾಡ್ಕೊಳ್ಳೋಣ.
ಕೈ ಕೊಡು.
ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ.
ಅಕ್ಷತೆ. ಕೈ ಕೈ ಕೊಡ್ತೀವಿ. ಓಂ ಶತಮಾನಂ ಭವತಿ ಶತಾಯ ಪುರುಷಶತೇಂದ್ರಿಯಃ ಯಶೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಮಾಯಿರತ್ತು ಬೀರೇಶ್ವರ ಸ್ವಾಮಿ ಸಂಪೂರ್ಣ ಆಶೀರ್ವಾದಾದಿ ಸಿದ್ಧರತ್ತೋ ಸಮಸ್ತ ಸನ್ಮಂಗಳಾನಿ ಭವಂತು. ಉತ್ತರೋತ್ತರ ಉನ್ನತ ಉನ್ನತ. ಹಾಯ್ ಮಾಡು. ಹಾಯ್.
ಎಲ್ಲ ಎಲ್ಲ ಅಂತ ಅಷ್ಟೇ.
ಈಶ್ವರನೇ ಸರ್ವಾಧಿಕಾರಿಯು ವೀರಭದ್ರನೇ ಗಣಾಚಾರ್ಯ ನಂದಿಕೇಶ್ವರ ದೇವರೇ ಉರುಗ ವಾಹನವಾಗಿರುವನು. ಗಂಗಾಂಬಿಕೆಯೇ ಏಕಾವೃತೆ ಯೋಗಿಯಾಗಿರುವಳು. ರವಿಯು ಅಲಗೆಯನ್ನು ಮೆಟ್ಟುವನು. ಕಿನ್ನರ ಕಿಂಪುರುಷರು ವಿದ್ಯೆಯನ್ನು ಹೇಳುವರು. ಅವಾಗೆ ಈಶ್ವರನು ಕೈಲಾಸ ತಪನದಲ್ಲಿ ಕುಳಿತು ಕಗ್ಗೋಲವನ್ನೇ ಕಟ್ಟಿಕೊಂಡು ಪಳೀರೆಂದು ಪಾದವನ್ನು ಒತ್ತಲು ಅವಾಗೆ ಎಲೆ ಪಾರ್ವತಿಯೇ, ನೀನು ಶರಣೆಂದು ಬರುವ ಭಕ್ತರನ್ನು ಏಳು ಸ್ತ್ರೀಯ ವರವನ್ನು ನೀಡಿ ಶಾಪವನ್ನೇ ಕೊಡುವೆನೆಂದು ಹೇಳಲು ಅವಾಗೆ ಪಾರ್ವತಿಯು ಸ್ವಾಮಿ ಶರಣು, ನೀವು ನನಗೇನೆಂದು ಶಾಪವನ್ನ ನೀಡುವಿರಿ ಎಂದು ಹೇಳಲು ಅವಾಗೆ ಈಶ್ವರನು ಈ ಕಲಿಯುಗದಲ್ಲಿ ಕೊಲ್ಹಾಪುರದ ದೈತ್ಯಾಗಿ ಹುಟ್ಟೆಂದು ಶಾಪವನ್ನ ನೀಡುತ್ತೇನೆಂದು ಹೇಳಲು ಅವಾಗೆ ಪಾರ್ವತಿಯು ಈ ಕಲಿಯುಗದಲ್ಲಿ ಕೊಲ್ಹಾಪುರದ ದೈತ್ಯಾಗಿ ಹುಟ್ಟಿದಳು. ಆಕೆಗೆ ಓರನೊಬ್ಬ ಮಗನು ಹುಟ್ಟಿದನು. ಆ ಮಗನನ್ನು ನಮ್ಮ ಚನ್ನವೀರಭದ್ರದೇವರು ನೀನು ಯಾರೆಂದು ಕೇಳಲು ಅವಾಗೆ ರೇವಣ ಸಿದ್ದೇಶ್ವರ ದೇವರು ಆ ಮಗನು ಕುಲದಲ್ಲಿ ಕುಲನರ ಮಗನು, ಛಲದಲ್ಲಿ ಛಲನರ ಮಗನು, ಕುಲಗೆಟ್ಟವರ ಮನೆಯಲ್ಲಿ ಊಟವನ್ನು ಮಾಡುತ್ತಿದ್ದಂತ ಮಗನು, ಬ್ರಾಹ್ಮಣರ ಮನೆಯಲ್ಲಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಮೂವತ್ತೆರಡು ಗೀತೆ, ಅರವತ್ನಾಲ್ಕು ಉಪನ್ಯಾಸಗಳನ್ನು ನಿರ್ಮಿಸಿದಂತ ಮಗನು. ಆಚಾರ್ಯ, ಗಣಾಚಾರ್ಯ, ಶಿವಾಚಾರ್ಯ, ಶಂಕರಾಚಾರ್ಯ ಇಂಥವ್ರ ಪರ ಅತಿರೇಶ್ ಅತಿರೇಶ್ ಬಲರೆ ವೀರ ಕಟ್ಟಿದ್ದು ಕಾಶಿ, ಬಿಚ್ಚಿಟ್ಟ ಜುಂಗು, ಅಲ್ಲಿಗೆ ಆಯುಧಗಳನ್ನು ತೆಗೆದುಕೊಂಡು ಬಂದ್ರೆ ಕಾಶ್ಮೀರಕ್ಕೆ ತೆರಳಿದರಂತೆ. ಆರಿಕೊಂಡಲ್ಲಿ ಚನ್ನವೀರಭದ್ರ ಅವರನ್ನ ಮಗಿರುದ್ರ ಅಂಗಲಿಂಗ ವೀರ ತಪ್ತ ತಕೋಲಿಂಗ ಒಡೆಯ.
ಪೂಜಾರಪ್ಪ ಶುದ್ಧವಾಗಿರಬೇಕು, ಪೂಜಾರಪ್ಪ ಒಂದಷ್ಟು ಆಚಾರ ವಿಚಾರಗಳನ್ನ ಕಲ್ತ್ಕೊಳ್ಬೇಕು, ಒಂದು ಸ್ವಲ್ಪ ಒಂದಷ್ಟು ಮಂತ್ರಗಳನ್ನ ಹೇಳಬೇಕು, ಭಗವಂತನ ಆರಾಧನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಬೀರದೇವರಿಗೆ ನಮ್ಮನೆಗೆ ನಿಮ್ಮ ಮನೇಲಿ ಯಾರು ಮದುವೆ ಆಗಿಲ್ಲ ಅಂದ್ರೆ ನೀವು ಜ್ಯೋತಿಷ ಹತ್ರ ಹೋಗಿ ಏನ್ ಹೇಳ್ತಾರೆ ಗೊತ್ತೇನು? ನಿಮ್ಮ ಮನೆದೇವ್ರು ಮುಗಿಸ್ಕೊಂಡಿದೀವಿ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ? ಮನೆದೇವ್ರು ಮುಗಿಸ್ಕೊಂಡಿದೀವಿ ಅಂತಾರೆ. ಅದು.
ತಮ್ಮೆಲ್ಲರಿಗೂ ನಾವು ಅಲ್ಲಿ ಆ ದೇವಸ್ಥಾನಕ್ಕೆ ಹೋದಾಗ ನಮಗೆ ಅಚ್ಚುಕಟ್ಟಾಗಿ ದೇವಸ್ಥಾನದ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸಿ ಎಲ್ಲ ಬಂದಂತಹ ಭಕ್ತಾದಿಗಳಿಗೆ ಉಪಹಾರದ ವಿತರಣೆ ಮಾಡಿ ಅವರ ಅನುಭವವನ್ನು ಹಂಚಿಕೊಂಡಂತ ಅವರಿಗೆ ಅಭಿನಂದನೆಗಳು. ಈಗ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಶ್ರೀ ಕ್ಷೇತ್ರ ಕೇರ್ನಗರ ಶಾಖಾಮಠ ಶಿವಾನಂದಪುರಿ ಸ್ವಾಮೀಜಿ ಮಹಾಸ್ವಾಮಿಗಳು ತಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು ಪ್ರವಚನಗಳನ್ನ ಹೇಳಲಿದ್ದಾರೆ. ಸ್ವಾಮಿಗಳು ಅನ್ಯ ಕಾರ್ಯದ ಮೇಲೆ ತೆರಳಬೇಕಾಗಿರೋದ್ರಿಂದ ಅವರಿಗೆ ತಮ್ಮೆಲ್ಲರ ಪರವಾಗಿ ನಮ್ಮ ದೇವಸ್ಥಾನಕ್ಕೆ ಬಂದು ಭಗವಂತನ ರೀತಿಯಲ್ಲಿ ಬಂದು ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆ ಕಳಸಾರೋಹಣವನ್ನ ಕಾರ್ಯಕ್ರಮವನ್ನು ಮುಗಿಸಿ ಅವರಿಗೆ ತಮ್ಮೆಲ್ಲರ ಪರವಾಗಿ
ಸರ್ ಕಾಣಲ್ಲ.
ನೆನಪಿನ ಕಾಣಿಕೆಯನ್ನು ನೀಡಲಾಗುತ್ತಿದೆ. ಅದೇ ರೀತಿ ಇನ್ನು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ಇನ್ನು ನೆನಪಿನ ಕಾಣಿಕೆ ನೀಡುವ ಸಮಯ. ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕೇರಳ ಶಾಖಾ ಮಠದ ಶಿವಾನಂದಪುರಿ ಸ್ವಾಮಿ ಮಹಾಸ್ವಾಮಿಗಳು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮ ಪರವಾಗಿ ನೆನಪಿನ ಕಾಣಿಕೆ ನೀಡುವ ಮುಖಾಂತರ ಅವರನ್ನ ಬರಿಮಾಡ್ಕೊಳ್ತಿದ್ದೀವಿ.
ಸ್ವಲ್ಪ ಹಿಂದೆ ನಿಂತ ಮಾಡಿ ಕಾಣಲ್ಲ. ಸ್ವಲ್ಪ ಹಿಂದೆ.
ಕಷ್ಟ ಪರಿಹಾರಕ್ಕೆ ದೇವರು ಮುಂದಾಗ್ತಾನೆ.
ಉಪ
ಆ ಭಕ್ತಿ ಇರಬೇಕು.
ಇವನೇ ನಮ್ಮ ಊಪ ಅಂತ ಹೇಳು.
ಭಕ್ತಿ ಅಂದ್ರೆ ಏನಪ್ಪ? ಪ್ರೀತಿ. ಏ ನಾನು ಶುಚಿ ಇಲ್ಲ, ನಾನು.
ನೋಡಿದ್ರಲ್ಲ ವಿಡಿಯೋನ, ಶ್ರೀ ಬೀರಲಿಂಗೇಶ್ವರ ಹೆಮ್ಮರಗಾಲ ಎಂಬತ್ತೆಂಟು ಗಡಿ ದೇವರು ಅದ್ರದ್ದು ಹೊಸ್ದಾಗಿ ಇನಾಗ್ರೇಷನ್ ಮಾಡಿದರು. ಎಲ್ಲಪ್ಪ ಅಂತ ಅಂದರೆ ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ತೆಂಗಿನಭಾಗ ಗ್ರಾಮದಲ್ಲಿ. ಹಳೆ ವಿಡಿಯೋ ಹಾಕಿದ್ದೆ ಹಿಂಗೆ ಒನ್ ಡೇ ಬ್ಯಾಕು. ಅದ್ರದ್ದು ಜಾತ್ರೆ ಇಪ್ಪತ್ತೊಂದನೇ ತಾರೀಕು ಇವತ್ತು ಅಂದರೆ ಫುಲ್ಲು ಕಂಪ್ಲೀಟ್ ಆಯಿತು. ಪ್ರಾಣ ಪ್ರತಿಷ್ಠೆ ಪ್ರತಿಷ್ಠಾಪನೆ ಮುಗ್ದೋಯ್ತು. ಕೆಲಸ ಎಲ್ಲ ಹೋಮ ಮತ್ತು ಮೇಲ್ಗಡೆ ಕೆಲಸ ಎಲ್ಲ ನಮ್ಮ ಕುಣಿಸ್ಬೇಕಾಗಿತ್ತು, ಅದೆಲ್ಲ ಕ್ಲಿಯರ್ ಆಯಿತು. ಮತ್ತು ಅದ್ರದ್ದು ದೇವ್ರ ಪೂಜೆ ಏನಿತ್ತು ಅದೆಲ್ಲ ಕ್ಲಿಯರ್ ಆಯಿತು. ಅದ್ರ ಫುಲ್ ವೀಡಿಯೋನ ಹಾಕಿರ್ತೀನಿ, ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೇರೆಯವ್ರಿಗೆ ಶೇರ್ ಮಾಡಿರಿ. Okay friends, bye.